ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ನೀರಿನ ಸಮಸ್ಯೆ ಇದೆಯಲ್ಲ, ಅದಕ್ಕೂ ನಮ್ಮ ಹಳ್ಳಿಗಳಲ್ಲಿ ಜೋಡೆತ್ತುಗಳು ಕಡಿಮೆ ಆಗಿರೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಹಾ, ಖಂಡಿತವಾಗ್ಲೂ. ಒಂದು ಡಾಕ್ಯುಮೆಂಟ್ ಇದೆ, ಬಸವ ತತ್ವ ಹಾಗೂ ನೀರಿನ ಮೂಲ ಅಂತ. ಅದು ಇದೇ ವಿಷಯದ ಬಗ್ಗೆ ಆಳವಾಗಿ ಮಾತಾಡುತ್ತ.
ಓ ಹೌದಾ? ಸರಿ, ಹಾಗಾದ್ರೆ ಅದ್ರ ಬಗ್ಗೆನೇ ಇವತ್ತು ಸ್ವಲ್ಪ ಚರ್ಚೆ ಮಾಡೋಣ. ಏನಿದೆ ಅದರಲ್ಲಿ ಅಂತ ನೋಡೋಣ.
ಹೌದು. ಆ ದಾಖಲೆಯ ಮುಖ್ಯವಾದ ವಾದ ಏನಪ್ಪಾ ಅಂದ್ರೆ, ನಮ್ಮ ಸಾಂಪ್ರದಾಯಿಕ ನಂದಿ ಕೃಷಿ, ಅಂದ್ರೆ ಈ ಜೋಡೆತ್ತುಗಳನ್ನ ಬಳಸಿ ಮಾಡೋ ಕೃಷಿ, ಅದು ಕಡಿಮೆ ಆಗಿದ್ದೇ ನಮ್ಮ ಕೆರೆ, ಬಾವಿ, ಹಳ್ಳಕೊಳ್ಳಗಳು ಬತ್ತಿ ಹೋಗೋಕೆ ಒಂದು ಮುಖ್ಯ ಕಾರಣ ಅಂತ.
ಆಶ್ಚರ್ಯ ಅನ್ಸುತ್ತೆ ಕೇಳೋಕೆ. ಅಂದ್ರೆ ಇದು ಬರೀ ಒಂದು ಭಾವನಾತ್ಮಕ ವಿಷಯ ಅಲ್ಲ, ಇದ್ರ ಹಿಂದೆ ವೈಜ್ಞಾನಿಕ ಕಾರಣನೂ ಇದೆ ಅಂತ ಹೇಳ್ತಾ ಆ ದಾಖಲೆ?
ಹೌದೌದು, ಖಂಡಿತ. ಅದು ಹೇಳೋ ಪ್ರಕಾರ ಎತ್ತುಗಳು ಹೊಲದಲ್ಲಿ ಓಡಾಡಿದಾಗ ಮಣ್ಣಿನ ಮೇಲೆ ಬೀಳೋ ಒತ್ತಡ ಕಡಿಮೆ ಇರುತ್ತೆ, ಹಗುರವಾಗಿರುತ್ತೆ.
ಹಾ, ಟ್ರ್ಯಾಕ್ಟರ್ಗಳ ತರ ಭಾರ ಇರಲ್ಲ.
ಅದೇ. ಹಾಗಾಗಿ ಮಣ್ಣು ಒಂಥರ ಏನಂತಾರೆ, ಸ್ಪಂಜಿನ ಥರ ಆಗುತ್ತೆ. ಮಳೆ ಬಂದಾಗ ನೀರು ಸುಲಭವಾಗಿ ಭೂಮಿ ಒಳಗಿಳಿದೋಗುತ್ತೆ.
ಅಂದ್ರೆ ಮಣ್ಣು ನೀರನ್ನು ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗತ್ತೆ.
ನಿಖರವಾಗಿ. ಮಣ್ಣಲ್ಲಿ ಜೀವಂತಿಕೆನೂ ಜಾಸ್ತಿ ಆಗತ್ತೆ. ನೀರು ಇಂಗೋ ಜಾಸ್ತಿ ಆದ್ರೆ ಅಂತರ್ಜಲ ಮಟ್ಟಾನೂ ಚೆನ್ನಾಗಿರುತ್ತೆ.
ಓಕೆ ಓಕೆ ಅಂದ್ರೆ ಈಗ ಟ್ರ್ಯಾಕ್ಟರ್ ಜಾಸ್ತಿ ಬಳಸೋದ್ರಿಂದ ಮಣ್ಣು ಗಟ್ಟಿಯಾಗಿ ನೀರು ಇಂಗೋದು ಕಡಿಮೆ ಆಗಿದೆ ಅನ್ನೋದು ಅವ್ರ ವಾದ.
ಹೌದು. ಇದರ ಪರಿಣಾಮ ನೋಡಿ, ಆ ದಾಖಲೆ ಒಂದು ಹೋಲಿಕೆ ಕೊಡುತ್ತೆ. ಸುಮಾರು ಒಂದು 20 ವರ್ಷದ ಹಿಂದೆ ನಮ್ಮ ಹಳ್ಳಿಗಳಲ್ಲಿ ಹಳ್ಳಗಳು ಮಳೆಗಾಲ ಆದ್ಮೇಲೆ 4-5 ತಿಂಗಳು ಹರಿತಿದ್ವಂತೆ.
ಹೌದು, ನನಗೂ ನೆನಪಿದೆ, ಚಿಕ್ಕ ವಯಸ್ಸಲ್ಲಿ ನೋಡ್ತಿದ್ವಿ.
ಆದ್ರೆ ಇವತ್ತು ಕೆಲವು ವಾರದಲ್ಲೇ ಬತ್ತಿ ಹೋಗ್ತವೆ. ಇದಕ್ಕೆ ಕಾರಣ ಹೊಲಗಳಲ್ಲಿ ನೀರು ಇಂಗದೆ ಬೇಗ ಹರಿದು ಹೋಗ್ತಾ ಇರೋದು.
ಹಾಗಾದ್ರೆ ನಮ್ಮ ಬಾವಿಗಳಲ್ಲಿ, ಬೋರ್ವೆಲ್ಗಳಲ್ಲಿ ನೀರು ಕಡಿಮೆ ಆಗ್ತಿರೋದಕ್ಕೂ ಇದೇ ಲಿಂಕ್ ಅಂತ ಹೇಳ್ಬೋದಾ?
ಅದೇ ಪಾಯಿಂಟ್. ಆ ದಾಖಲೆ ಸ್ಪಷ್ಟವಾಗಿ ಹೇಳುತ್ತೆ, ನಂದಿ ಸಂತತಿ ನಾಶ ಆದ ಹಾಗೆ ಅಂತರ್ಜಲ ಕುಸಿತಾ ಇದೆ ಅಂತ. ನೋಡಿ, ಕಳೆದ 100 ವರ್ಷದಲ್ಲಿ ಮಳೆ ಏನು ದೊಡ್ಡ ಮಟ್ಟಿಗೆ ಕಡಿಮೆ ಆಗಿಲ್ಲ. ಈ ನಂದಿ ಕೃಷಿ ಕಡಿಮೆ ಆಗಿರೋದೇ ಪ್ರಮುಖ ಕಾರಣ ಅನ್ನೋದು ಆ ಡಾಕ್ಯುಮೆಂಟ್ರಿನ ಸ್ಟ್ರಾಂಗ್ ವಾದ.
ಇದು ಕೇವಲ ಹೊಲ, ಬಾವಿಗೆ ಮಾತ್ರ ಸಂಬಂಧಿಸಿದ್ದಲ್ಲ ಅನ್ಸುತ್ತೆ. ದೊಡ್ಡ ನದಿಗಳ ಮೇಲೂ ಇದರ ಪರಿಣಾಮ ಇರುತ್ತೆ ಅಲ್ವಾ?
ಖಂಡಿತ. ಈಗ ಕೃಷ್ಣ, ಕಾವೇರಿ ತರ ದೊಡ್ಡ ನದಿಗಳಿಗೆ ನೀರು ಬರೋದೇ ಚಿಕ್ಕ ಚಿಕ್ಕ ಹಳ್ಳಗಳಿಂದ. ನದಿಗಳು ತಾನಾಗೇ ಬತ್ತಿ ಹೋಗ್ತವೆ. ವರ್ಷದ ಬಹುಪಾಲು ನೀರಿಲ್ದಂಗಾಗತ್ತೆ. ಇನ್ನೊಂದು ವಿಷಯ ಅಂದ್ರೆ, ಡ್ಯಾಮ್ನಲ್ಲಿ ನಿಂತ ನೀರು ಹರಿಯೋ ನೀರಿನಷ್ಟು ಶುದ್ಧವಾಗಿರೋದಿಲ್ಲ. ಅದು ಮಲಿನ ಆಗೋ ಸಾಧ್ಯತೆನೂ ಇರುತ್ತೆ.
ಸರಿ ಹರಿ. ಇದೇ ಟೈಮಲ್ಲಿ ಆ ಡಾಕ್ಯುಮೆಂಟ್ ಬಸವ ತತ್ವ ಮತ್ತು ತೈಲ ತತ್ವ ಅಂತ ಒಂದು ಹೋಲಿಕೆ ಮಾಡ್ತಲ್ಲ, ಅದರ ಅರ್ಥ ಏನು?
ಹಾ, ಅದು ಒಂಥರ ಫಿಲಾಸಾಫಿಕಲ್ ವ್ಯತ್ಯಾಸ ಗುರುತಿಸೋ ಪ್ರಯತ್ನ.
ಬಸವ ತತ್ವ ಅಂದ್ರೆ ನಂದಿ ಅಂದ್ರೆ ಎತ್ತಿನ ಶಕ್ತಿಯ ಮೂಲವಾಗಿಟ್ಕೊಂಡಿರೋ ಒಂದು ವ್ಯವಸ್ಥೆ. ಇದು ರಿನ್ಯೂವಬಲ್, ವಿಕೇಂದ್ರೀಕೃತ, ಸ್ವಾವಲಂಬಿ.
ಅಂದ್ರೆ ನಮ್ಮ ಹಳ್ಳಿಗಳಲ್ಲೇ ಎಲ್ಲ ಸಿಗೋತರ?
ಹೌದು. ಇದಕ್ಕೆ ವಿರುದ್ಧ ತೈಲ ತತ್ವ ಅಂದ್ರೆ ಪೆಟ್ರೋಲ್, ಡೀಸೆಲ್ ಮೇಲೆ ಅವಲಂಬಿತವಾಗಿರೋದು. ಇದು ನಾನ್ ರಿನ್ಯೂವಬಲ್, ಕೇಂದ್ರೀಕೃತ, ಬೇರೆಯವ್ರ ಮೇಲೆ ಅವಲಂಬಿತವಾಗಿರೋ ವ್ಯವಸ್ಥೆ.
ಓ, ಇಂಟ್ರೆಸ್ಟಿಂಗ್ ಹೋಲಿಕೆ. ಕಳೆದ 20 ವರ್ಷದಲ್ಲಿ 80% ನಂದಿ ಸಂಪತ್ತು ನಾಶ ಆಗಿದೆ ಅಂದ್ರೆ, ಆ ಡಾಕ್ಯುಮೆಂಟ್ ಪ್ರಕಾರ 80% ಬಸವತತ್ವ ನಾಶ ಆದಂಗೆ ಅಂತ. ಇದು ನಿಜಕ್ಕೂ ಸ್ವಲ್ಪ ಆತಂಕಕಾರಿ ವಿಷಯನೇ.
ಹೌದು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಅದಕ್ಕೆ ನಂದಿ ಕೂಗುವಂತ ಒಂದು ಅಭಿಯಾನದ ಬಗ್ಗೆನೂ ಆ ದಾಖಲೆ ಹೇಳುತ್ತೆ.
ಏನದು ನಂದಿ ಕೂಗು?
ಅದರ ಮುಖ್ಯ ಗುರಿ ಮುಂದಿನ 10 ವರ್ಷದಲ್ಲಿ ನಂದಿ ಸಂಪತ್ತನ್ನ 10 ಪಟ್ಟು ಜಾಸ್ತಿ ಮಾಡಬೇಕು ಅಂತ.
10 ಪಟ್ಟು? ಅದ್ಹೇಗೆ ಸಾಧ್ಯ?
ಅದಕ್ಕೆ ಅವರು ಕೆಲವು ಸಲಹೆಗಳನ್ನು ಕೊಡ್ತಾರೆ. ಅಂದ್ರೆ ಜೋಡೆ ತಿಟ್ಕೊಂಡು ವ್ಯವಸಾಯ ಮಾಡೋ ರೈತರಿಗೆ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು.
ಓಹ್, ನೇರ ಆರ್ಥಿಕ ಸಹಾಯ.
ಹೌದು. ಅದಕ್ಕೋಸ್ಕರ ರಾಜ್ಯ ಬಜೆಟ್ನಲ್ಲಿ 10% ದುಡ್ಡನ್ನ ಮೀಸಲಿಡಬೇಕು ಅಂತ ಒಂದು ಕಾನೂನೇ ತರಬೇಕು ಅಂತ ಒತ್ತಾಯ ಮಾಡ್ತಾರೆ.
ಇದು ಬರೀ ಹಣಕಾಸಿನ ವಿಷಯ ಅಲ್ಲ, ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿನೂ ಬೇಕು ಅಲ್ವಾ?
ಖಂಡಿತ. ಅದಕ್ಕೆ ಅವರು ನಂದಿ ಕೃಷಿಯನ್ನ ಮತ್ತೆ ಉಳಿಸೋಕೆ ಪ್ರಯತ್ನ ಮಾಡೋ ನಾಯಕರಿಗೆ ವೋಟ್ ಹಾಕಿ ಅಂತನೂ ಒಂದು ಕರೆ ಕೊಡ್ತಾರೆ.
ಓಕೆ, ಇನ್ನು ಬೇರೆ ಏನಾದ್ರೂ ಪರಿಹಾರಗಳಿವ್ಯಾ?
ಮಣ್ಣಿನ ಆರೋಗ್ಯಕ್ಕೆ ಒತ್ತು ಕೊಡೋದು, ಸಾವಯವ ಕೃಷಿಯನ್ನ ಪ್ರೋತ್ಸಾಹಿಸೋದು, ರೈತರು ಮಣ್ಣಲ್ಲಿ ಇಂಗಾಲ ಹಿಡಿದಿಟ್ರೆ ಅದಕ್ಕೆ ಅವರಿಗೆ ಕಾರ್ಬನ್ ಕ್ರೆಡಿಟ್ ಸಿಗೋ ಹಾಗೆ ಮಾಡೋದು.
ಕಾರ್ಬನ್ ಕ್ರೆಡಿಟ್ಸ್ ಅಂದ್ರೆ ಪರಿಸರಕ್ಕೆ ಸಹಾಯ ಮಾಡಿದ್ದಕ್ಕೆ ದುಡ್ಡು.
ಹೌದು, ಒಂಥರ ಹಾಗೆ. ಮತ್ತೆ ಸಾವಯವ ಬೆಳೆಗಳಿಗೆ ಒಳ್ಳೆಯ ಮಾರ್ಕೆಟ್ ವ್ಯವಸ್ಥೆ ಮಾಡೋದು. ಈ ಥರದ ಹಲವಾರು ಸಲಹೆಗಳಿವೆ.
ಇದೆಲ್ಲ ಸೇರಿ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ದೊಡ್ಡ ಕಲ್ಪನೆನೂ ಇದೆ ಅನ್ಸುತ್ತೆ ಆ ದಾಖಲೆಯಲ್ಲಿ.
ಹೌದು, ಅದು ಬರೀ ಕೃಷಿಯಲ್ಲ, ನಂದಿ ತತ್ವದ ಮೇಲೆ ನಿಂತಿರೋ ಒಂದು ಸ್ವಾವಲಂಬಿ ಹಳ್ಳಿ. ಅಲ್ಲಿ ಧಾರ್ಮಿಕ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಎಲ್ಲವೂ ಪ್ರಕೃತಿಗೆ ಪೂರಕವಾಗಿರುತ್ತೆ ಅನ್ನೋದು ಕಲ್ಪನೆ. ಒಟ್ಟಾರೆಯಾಗಿ ಆ ದಾಖಲೆ ಹೇಳೋದಿಷ್ಟೇ.
ಏನ್ ಹೇಳಿ?
ನಮ್ಮ ನೀರಿನ ಸಮಸ್ಯೆ ಬಗೆಹರಿಯಕ್ಕೆ ಬರೀ ಹೊಸ ಟೆಕ್ನಾಲಜಿ ಸಾಲದು. ನಮ್ಮ ಹಳೆಯ, ಮರೆತು ಹೋದ, ಆದರೆ ಪ್ರಕೃತಿಗೆ ಹತ್ತಿರವಾದ ಈ ಬಸವತತ್ವ, ಈ ನಂದಿ ಕೃಷಿ ಇದೆಯಲ್ಲ, ಇದನ್ನು ಮತ್ತೆ ತರಲೇಬೇಕು.
ಹಾಗಾದ್ರೆ ನಾವು ಯಾವುದೋ ಸಣ್ಣ ವಿಷಯ ಅಂತ ಅನ್ಕೊಂಡಿದ್ದ ಜೋಡೆತ್ತುಗಳಿಗೂ ನಮ್ಮ ಬದುಕಿನ ಅತಿದೊಡ್ಡ ಸಮಸ್ಯೆ ನೀರಿಗೂ ಇಷ್ಟು ಆಳವಾದ ಸಂಬಂಧ ಇದೆ ಅಂದಮೇಲೆ, ನಾವು ಕಡೆಗಣಿಸಿದ ನಮ್ಮ ಹಿರಿಯರ ಜ್ಞಾನದಲ್ಲೇ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಉತ್ತರ ಅಡಗಿದೆಯಾ?
ಖಂಡಿತ ಇರಬಹುದು.
ಈ ಥರದ ಸ್ಥಳೀಯ ಜ್ಞಾನವನ್ನ, ಈ ಬೇರುಮಟ್ಟದ ಪ್ರಯತ್ನಗಳನ್ನ ನಾವು ಹೇಗ್ ಗುರುತಿಸೋದು, ಹೇಗ್ ಬೆಂಬಲಿಸೋದು? ಬಹುಶಃ ಇದು ನಾವೆಲ್ಲರೂ ಯೋಚನೆ ಮಾಡ್ಬೇಕಾದ ವಿಷಯ ಅನ್ಸುತ್ತೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.